ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
mysuru, ಜೂನ್ 24. ಮೈಸೂರಿನ ಹೊರವರ್ತುಲ ರಸ್ತೆಯಲ್ಲಿರುವ ಹೋಟೆಲ್ ಕಲ್ಯಾಣಿಯಲ್ಲಿ ರೋಟರಿ ಮೈಸೂರು ಬೃಂದಾವನ ಸಂಸ್ಥೆಯ 2024-25ರ ಪದಾಧಿಕಾರಿಗಳ ಚಾರ್ಟರ್ ನೈಟ್ ಮತ್ತು ರಜತ ಮಹೋತ್ಸವ ಹಾಗೂ 2024-25ನೇ ಸಾಲಿನ ಪದಗ್ರಹಣ ಕಾರ್ಯಕ್ರಮ ನಡೆಯಿತು. ಮೊದಲಿಗೆ ರೋಟರಿ ಬೃಂದಾವನ ಮೈಸೂರು ಸಂಸ್ಥೆಯ ವತಿಯಿಂದ ಕುಂಬಾರಕೊಪ್ಪಲಿನಲ್ಲಿ ಬಡತನದಲ್ಲಿ ಹೂವಿನ ವ್ಯಾಪಾರ ನಡೆಸಿ ಜೀವನ ನಡೆಸುತ್ತಿದ್ದ ವಿಜಯ್ ರವರ ಕುಟುಂಬಕ್ಕೆ ಅವರ ಜೀವನಕ್ಕೆ ಉಪಯೋಗವಾಗಲೆಂದು ತಳ್ಳುವ ಗಾಡಿಯನ್ನು ನೀಡಲಾಯಿತು. ಇದೇ ವೇಳೆ 2024-25ನೇ ಸಾಲಿನ ಅಧ್ಯಕ್ಷರಾಗಿ ಪದಗ್ರಹಣ ಸ್ವೀಕರಿಸಿದ ರೊಟೇರಿಯನ್ ಎಸ್ ನಾಗೇಶ್ ರವರನ್ನು ವಿವಿಧ ರೋಟರಿ ಸಂಸ್ಥೆಯ ಅಧ್ಯಕ್ಷರು, ಸದಸ್ಯರು, ಪದಾಧಿಕಾರಿಗಳು ಸನ್ಮಾನಿಸಿ ಅಭಿನಂದಿಸಿದರು. ಈ ಸಂದರ್ಭದಲ್ಲಿ ನಾಗೇಶ್ ರವರ ಕುಟುಂಬಸ್ಥರು ಸಹ ಉಪಸ್ಥಿತರಿದ್ದರು. ಕಾರ್ಯಕ್ರಮದಲ್ಲಿ ಎಜಿ ವಲಯ 8ರ ಸ್ಥಾಪನಾಧಿಕಾರಿ ಐಪಿಡಿಜಿ ರೊಟೇರಿಯನ್ ಪ್ರಕಾಶ್ ಕಾರಂತ್, ಜಿಲ್ಲಾ ಗವರ್ನರ್ ಆದ ರೊಟೇರಿಯನ್ HR Keshav, 2023-24ನೇ ಸಾಲಿನ ಎಜಿ ಪಿಎಚ್ಎಫ್ ರೊಟೇರಿಯನ್ ಪ್ರೇಮಾನಂದ, 2023-24ನೇ ZL ವಲಯ 8ರ ಪಿಎಚ್ಎಫ್ ರೊಟೇರಿಯನ್ ಪ್ರಕಾಶ್ ಆರ್ ಅನ್ಸೋಗೆ, 2024-25ನೇ ಎಜಿ ವಲಯ 8ರ ಎಂಪಿಎಚ್ಎಫ್ ರೊಟೇರಿಯನ್ ಕೇಶವ್ ಪ್ರಕಾಶ್, 2024-25ನೇ ಸಾಲಿನ ZL ವಲಯ 8ರ ಪಿಎಚ್ಎಫ್ ರೊಟೇರಿಯನ್ ಎನ್ ಶ್ರೀಧರ್, 2023-24ನೇ ಸಾಲಿನ ಅಧ್ಯಕ್ಷರಾದ ರೊಟೇರಿಯನ್ LC Dharmananda, 2024-25ನೇ ಸಾಲಿನ ಅಧ್ಯಕ್ಷರಾದ ರೊಟೇರಿಯನ್ ಎಸ್ ನಾಗೇಶ್, 2023-24ನೇ ಸಾಲಿನ ಕಾರ್ಯದರ್ಶಿ ರೊಟೇರಿಯನ್ ಎಸ್ ನಾಗೇಶ್, 2024-25ನೇ ಸಾಲಿನ ರೊಟೇರಿಯನ್ ಡಾಕ್ಟರ್ HM ವಿರೂಪಾಕ್ಷರವರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ರೋಟರಿ ಮೈಸೂರು ಬೃಂದಾವನವರು ನಮಗೆ ತುಂಬ ಹೆಲ್ಪ್ ಮಾಡಿದ್ದಾರೆ, ಇದೊಂದು ಸಹಾಯ ಮಾಡಿದ್ದಾರೆ, ಅವ್ರಿಗೆಲ್ಲ ಧನ್ಯವಾದ.
ಅವ್ರಿಗೆ ಹೇಗೆ ಗೊತ್ತಾಯ್ತು ನಿಮ್ಗೆ ಈ ಥರ ಪರಿಸ್ಥಿತಿ ಇದೆ, ಹೇಗೆ ಅನ್ನಿಸ್ತು ಅವ್ರಿಗೆ?
ನಾವು ಹೇಳಿದ ಹೂವಿನ ವ್ಯಾಪಾರ ಮಾಡ್ತೀನಲ್ಲ, ಅವ್ರ ಮನೆಗೆ ಹೂವು ಹಾಕ್ತೀನಲ್ಲ, ಅವ್ರಿಗೆ ಹೇಳಿದೆ ಹೆಲ್ಪ್ ಮಾಡಿ ಮೇಡಮ್ ಅಂತ.
ಹೆಂಗೆ ಗೊತ್ತಾಯ್ತು?
ಸರಿಯಪ್ಪ ಮಾಡಿಕೊಡ್ತೀನಿ ಅಂತ.
ಸುಮಾರು ಎಷ್ಟು ದಿನದ ಹಿಂದೆ ಹೇಳಿದ್ರಿ ಹೆಲ್ಪ್ ಮಾಡಿ ಅಂತ?
ಈ ಒಂದು 6 ತಿಂಗಳಿಂದ ಆಯ್ತು.
ಒಂದು 6 ತಿಂಗಳಷ್ಟೆ.
ಇವತ್ತು
ನಾವು ಹೂವಿನ ವ್ಯಾಪಾರ ಮಾಡ್ತೀವಿ.
ಬರೀ ಹೂ ವ್ಯಾಪಾರ ಮಾಡಿ
ಹೂವಿನ ವ್ಯಾಪಾರ ಮಾಡೋದು.
ಹೂವಿನ ವ್ಯಾಪಾರ
ಸುಮಾರು ಎಷ್ಟು ವರ್ಷದಿಂದ ಹೂ ವ್ಯಾಪಾರ ಈ ಥರ ಹ್ಯಾಂಡಿಕ್ಯಾಪ್ ಆಗಿ ಎಷ್ಟು
ಅವರು ಹುಟ್ದಾಗಿಂದ.
ಹುಟ್ಟಿದಾಗಿಂದ.
ತಮ್ಮ ಹೆಸರೇನು?
ವಿಜಯ್ ಕುಮಾರ್.
ವಿಜಯ್ ಕುಮಾರ್ ಅಂತ,
ಎಲ್ಲಿರೋದು ನೀವು?
ನಾವು ಕುಂಬಾರಕೊಪ್ಪ.
ಕುಮಾರ್ ಕಪೂರ್.
ಇದೆ. ಹಾಗೆ ನಮ್ಮ ಒಂದೆರಡು ಮೂರು ಪ್ರಾಜೆಕ್ಟ್ಗಳು ಅವು ನಮಗೆ ಖುಷಿ ತಂದಂಥ, ಹಿತ ತಂದಂಥದ್ದು. ಮೊದಲನೆಯದಾಗಿ ನಮ್ಮ ಜಯಲಕ್ಷ್ಮಿ ಆರ್ಯ ಬಾಲಿಕಾ ಶಾಲೆಯ ಅಂಗನವಾಡಿಯ ರಿನೋವೇಷನ್ ಪ್ರೋಗ್ರಾಮ್ ಅದು ತುಂಬ ಸಕ್ಸಸ್ ಆಗಿ ನಡೆದು.
ಹೇಗೆ ಗುರಿ ಮುಟ್ಟಬೇಕು ಎನ್ನುವುದು ಮಾತ್ರ ನಮ್ಮ ಕೈಯಲ್ಲಿರ್ತದೆ. ಹಾಗೆ ನಾನು 23-24ನೇ ಸಾಲಿನಲ್ಲಿ ಈ ಕ್ಲಬ್ಬಿನ ಕಾರ್ಯದರ್ಶಿಯಾಗಿ ತಮ್ಮೆಲ್ಲರ ಸಹಕಾರದೊಂದಿಗೆ ಉತ್ತಮವಾಗಿ ಕಾರ್ಯವನ್ನು ನಿರ್ವಹಿಸಿದ್ದೇನೆ. ಇದಕ್ಕಾಗಿ ತಮ್ಮೆಲ್ಲರಿಗೂ ನನ್ನ ಹೃತ್ಪೂರ್ವಕ ವಂದನೆಗಳು.
ಹಾಗೆ ತಾವೆಲ್ಲರೂ ಸೇರಿ ನನ್ನನ್ನು 24-25ನೇ ಸಾಲಿನ ಪ್ರೆಸಿಡೆಂಟ್ ಆಗಿ ಆಯ್ಕೆ ಮಾಡಿದ್ದೀರಿ. ಇದು ನಾನು ಈ ಕ್ಲಬ್ಬಿನ ಅಧ್ಯಕ್ಷ ಸ್ಥಾನವನ್ನು ಅಲಂಕರಿಸುತ್ತಿದ್ದು, ಈ ಸಾಲಿನಲ್ಲಿ ತಮ್ಮೆಲ್ಲರ ಆಶಯಂತೆ ಜವಾಬ್ದಾರಿಯನ್ನು ವಹಿಸಿಕೊಂಡು ಉತ್ತಮವಾಗಿ ಕಾರ್ಯವನ್ನು ನಿರ್ವಹಿಸುತ್ತಿದ್ದೇನೆ ಎಂದು ಹೇಳಿಕೊಳ್ಳುತ್ತೇನೆ. ಹಾಗೆ ಈ ಸಾಲಿನ ಎಲ್ಲ ಕಾರ್ಯಗಳಿಗೂ ತಾವು ಸಹಕರಿಸಬೇಕಾಗಿ ಕೇಳಿಕೊಳ್ಳುತ್ತೇನೆ. ಮತ್ತು ನನ್ನ ಕ್ಲಬ್ಬಿನ ಎಲ್ಲ ಸದಸ್ಯರು ಸೇರಿ ಆದಷ್ಟು ಕೆಲವು ಪ್ರಾಜೆಕ್ಟ್ಗಳನ್ನು ಪೂರ್ಣಗೊಳಿಸಲು ಪ್ರಯತ್ನಿಸುವ ನಮ್ಮ ಈ 24-25ನೇ ಸಾಲಿನ 9 ಥೀಮ್ಗಳಿದ್ದಾವೆ. ಆ ಥೀಮ್ಗಳಲ್ಲಿ ಆದಷ್ಟು ಪ್ರಾಜೆಕ್ಟ್ಗಳು ಮಾಡಿ ಅದನ್ನು ಪೂರ್ಣಗೊಳಿಸೋಣ ಅಂತ ಒಂದು ಆಶೆ ಇಟ್ಕೊಂಡಿದ್ದೀವಿ. ಅದರಲ್ಲಿ ಈಗ ನಮ್ಮ 2 ಪ್ರಾಜೆಕ್ಟನ್ನು ಮಾಡಬೇಕಾಗಿ ತೀರ್ಮಾನಿಸಿದ್ದೀವಿ ಎಲ್ಲರೂ ಸೇರಿ. ಅದರಲ್ಲಿ ಮೊದಲನೆಯದು ನಮ್ಮ ಕ್ಲಬ್ಬಿನ ಹಿರಿಯ ಸದಸ್ಯರಾದ ಕೃಷ್ಣ ಭಟ್ ಕಡಪರವರು ಸಹಯೋಗದೊಂದಿಗೆ ಪ್ರೋಪೋ ಚೈಲ್ಡ್ ಎಂಬ ಪ್ರಾಜೆಕ್ಟನ್ನು ಹಮ್ಮಿಕೊಂಡಿರುತ್ತೇವೆ. ಪ್ರೋಪೋ ಚೈಲ್ಡ್ ಪ್ರಾಜೆಕ್ಟು ಅದರ ಬಗ್ಗೆ ನಮ್ಮ ಕೃಷ್ಣ ಭಟ್ ಕಡಪ ಅವರು ತುಂಬ ಆಸಕ್ತಿ ತೋರಿಸಿದ್ದಾರೆ. ಅದ್ರ ಬಗ್ಗೆ ಅವರು ಮಾತಾಡ್ತಾರೆ ಲಾಸ್ಟಲ್ಲಿ. ಹಾಗೆ ಇನ್ನೊಂದು ಪ್ರಾಜೆಕ್ಟು ನಮ್ಮ ಜಯಲಕ್ಷ್ಮಿ ಆರ್ಯ ಬಾಲಿಕಾ ಶಾಲೆಗೆ ಒಂದು ಪ್ರೊಜೆಕ್ಟರ್ ಹಾಗೂ ಒಂದು 5 ಗ್ರೀನ್ ಬೋರ್ಡ್ಗಳನ್ನು ಕೊಡಲು ತೀರ್ಮಾನಿಸಿದ್ದೇವೆ ಈ ಸಾಲಿನಲ್ಲಿ. ಸೊ ಅದು ಆದಷ್ಟು ಬೇಗ ನಾವು ಅದನ್ನು ಮಾಡ್ತಾ ಇದ್ದೀವಿ. ಮತ್ತು ನೆಕ್ಸ್ಟು ಈ ಎಲ್ಲ 24-25ನೇ ಸಾಲಿನಲ್ಲಿ ಒಂದಷ್ಟು ಪ್ರಾಜೆಕ್ಟ್ಗಳು ಮಾಡಿ ನಮ್ಮ 9 ಥೀಮ್ನಲ್ಲಿ ಏನೇನು ಅದು ನಮ್ಮ 9 ಥೀಮ್ ಇದೆ ನಮ್ಮ ಕ್ಲಬ್ ಇದರಲ್ಲಿ 24-25 ಸಾಲಿನಲ್ಲಿ ಆದಷ್ಟು ಆ ಪ್ರಾಜೆಕ್ಟ್ಗಳನ್ನ ಕಂಪ್ಲೀಟ್ ಮಾಡೋಣ ಅಂತಂದ್ಬಿಟ್ಟು ನಮ್ಮೆಲ್ಲ ಸದಸ್ಯರ, ನಮ್ಮ ಕ್ಲಬ್ಬಿನ ಸದಸ್ಯರಿಗೆ ಕೇಳ್ಕೊಳ್ತಾ ಇದ್ದೀನಿ.
ನೆಕ್ಸ್ಟ್ ನೋಡಿ, ಕ್ಲೀನ್ ಮಾಡಿದ್ಮೇಲೆ ಎಷ್ಟು ಚೆನ್ನಾಗಿ ಕಾಣುತ್ತೆ. ಈ ಹುಡುಗರೆಲ್ಲ ಸೇರ್ಕೊಂಡು ಕ್ಲೀನ್ ಮಾಡಿದ್ದು. YFS ಅಂದ್ರೆ ಯೂತ್ ಫಾರ್ ಸೇವಾ. ನಾವೆಲ್ಲ ಊಟಕ್ಕಾಯ್ದ್ವಿ ಅಷ್ಟೇ. This is one card. Every birthday, every wedding anniversary, we make it regular habit to wish them, and you know what happens to our WhatsApp.
ಪ್ರಥಮ ಆದರಣೀಯರು ಆಗಿರ್ತಕ್ಕಂತಹ ಈ ಕ್ಲಬ್ಬಿನ ಅಧ್ಯಕ್ಷರು ಆಗಿರ್ತಕ್ಕಂತಹ ಎಸ್ ನಾಗೇಶ್ ಅವರಿಗೆ ನಮಸ್ಕರಿಸಿ, ಗೌರವಾನ್ವಿತ ಅತಿಥಿ, ಸುಧಾರಕ ದೃಷ್ಟಿಯ ನಮ್ಮ ಡಿಸ್ಟ್ರಿಕ್ಟ್ ಗವರ್ನರ್ ಪರಂಪರೆಯಲ್ಲಿ ಒಂದು ಹೊಸ ಭರವಸೆಯನ್ನ ಸೃಷ್ಟಿಸಿದ್ದಾರೆ. ಯಾಕೆಂತ ಹೇಳಿದ್ರೆ ನಮ್ಗೆ RIP ಆಗಬೇಕು ಹೇಳ್ತಕ್ಕಂಥ ಮಾತನ್ನ ಕೃಷ್ಣಮೂರ್ತಿ ಅವರು ಹೇಳಿದ್ದಾರೆ. ಅವರ ಕನಸು ಆದಷ್ಟು ಬೇಗ ಸಾಕಾರ ಆಗಲಿ ಅನ್ನತಕ್ಕಂತಹ ಮಾತನ್ನ ಹೇಳುತ್ತಾ, ಡಿಸ್ಟ್ರಿಕ್ಟ್ ಗವರ್ನರ್ ಕೇಶವರ ಆಶಯದ ದೃಷ್ಟಿಗೆ ಮೆಟ್ಟಲಾಗಿರ್ತಕ್ಕಂತಹ, ಸೋಪಾನವಾಗಿರ್ತಕ್ಕಂತಹ ಅಸಿಸ್ಟೆಂಟ್ ಗವರ್ನರ್ ಡಿಮೆಲ್ಲೋ, ಆತ್ಮೀಯ ಮಿತ್ರರು, ಅವರ ಹೆಂಡತಿಯ ತಮ್ಮ ನನ್ನ ಕ್ಲಾಸ್ಮೇಟ್ ಕೂಡ, ಹಾಗೆ ಝೋನಲ್ ಲೆಫ್ಟಿನೆಂಟ್ ಆಗಿರ್ತಕ್ಕಂತಹ ಸಜ್ಜನ ಶ್ರೀ ಪ್ರಕಾಶ್ ಹನ್ಸೋಗಿ ನಿಮ್ಗೂ ನಮಸ್ಕರಿಸುತ್ತಾ, ಡಿಸ್ಟ್ರಿಕ್ಟ್ ಗವರ್ನರ್ ವಿಕ್ರಮ್ ದತ್ತ ಅವರ ಏನು ಕನಸಿನ ದಿಕ್ಸೂಚಿ ಇದೆ, ಅದೇ ರೀತಿ ಅದಕ್ಕೆ ಪೂರಕರಾಗಿದ್ದುಕೊಂಡು ಈ ಅಧ್ಯಕ್ಷರು ನಮ್ಮ ಎಸ್ ನಾಗೇಶ್ ಅವರ ಏನು ಕರ್ತೃತ್ವ ಶಕ್ತಿ ಇದೆ, ಅದಕ್ಕೆ ತೋರಣವಾಗಿ ಸಹಕರಿಸಲು ವೇದಿಕೆಯನ್ನು ಅಲಂಕರಿಸಿರತಕ್ಕಂತಹ ಇದೇ ಕ್ಲಬ್ಬಿನ ಅಸಿಸ್ಟೆಂಟ್ ಗವರ್ನರ್ ಆಗಿರ್ತಕ್ಕಂತಹ ಕೇಶವ್ ಪ್ರಕಾಶ್, ಅದೇ ರೀತಿ ಝೋನಲ್ ಲೆಫ್ಟಿನೆಂಟ್ ಶ್ರೀಧರ ನಿಮಗೂ ನಮಸ್ಕರಿಸುತ್ತಾ, ಮುಂದಿನ ದಿನಗಳಲ್ಲಿ ಅಧ್ಯಕ್ಷರಿಗೆ ಹಾರ್ದಿಕವಾಗಿರ್ತಕ್ಕಂತಹ ಸಹಾಯ, ಸಹಕಾರ, ಸಹಭಾಗಿತ್ವವನ್ನ ಕೊಡಬೇಕಾಗಿರ್ತಕ್ಕಂತಹ ಕಾರ್ಯದರ್ಶಿಯವರು ಡಾಕ್ಟರ್ HM Virupaksha ನಿಮಗೂ ನಮಸ್ಕರಿಸಿ, ಕಳೆದ ವರ್ಷದ ಈ ಕ್ಲಬ್ಬಿನ ಪ್ಲಾಟಿನಂ ಪ್ಲಸ್ ಸರ್ದಾರ, ಅದೇ ರೀತಿ ದೀನರ ಬಗ್ಗೆ, ದುರ್ಬಲರ ಬಗ್ಗೆ, ಹೆಚ್ಚಾಗಿ ತೃತೀಯ ಲಿಂಗಿಯರ ಬಗ್ಗೆ ಬಹಳ ಅನುಕಂಪ ಇರತಕ್ಕಂಥವ್ರು. ಯಾಕೆಂದರೆ ನಾನು ಯಾವಾಗಲೂ ಮಾತಾಡುವಾಗ ಅವರು ಬಹಳ ಒಂದು ಅನುಕಂಪಯುಕ್ತವಾದಂತಹ ಒಬ್ಬ ವ್ಯಕ್ತಿ. ನಿಮಗೂ ನಮಸ್ಕರಿಸಿ ಕಾರ್ಯಕ್ರಮ ಅನುಕ್ರಮಿಸುವಲ್ಲಿ ಸಭಾಸೀನರಾದ ಸಭಾಸದರಲ್ಲಿ ವಿಶೇಷತಃ ರೋಟರಿಯ ಎಲ್ಲ ಕಾರ್ಯಕ್ರಮಗಳಿಗೆ ತಮ್ಮ ನೈತಿಕವಾದಂತಹ, ಭೌತಿಕವಾದಂತಹ ಬೆಂಬಲವನ್ನ ಕೊಡಬಲ್ಲಂತಹ ಎಲ್ಲ ರೋಟರಿ ಕುಟುಂಬಿಕರು, ಆಹ್ವಾನಿತ ಬಂಧುಗಳು, ಅದೇ ರೀತಿ ನಮ್ಗೆ ಸಾರ್ವಜನಿಕ ಸದಾಭಿಪ್ರಾಯವನ್ನು ಕೊಡ್ಲಿಕ್ಕೆ ಬೇಕಾದಂತಹ ಪತ್ರಕರ್ತ ಮಿತ್ರರು. ಯಾಕೆಂತ ಹೇಳಿದ್ರೆ ನಮ್ಗೆ ರೋಟರಿಗೆ ಯಾವುದೇ ನಾವು ಅಡ್ವರ್ಟೈಸ್ಮೆಂಟ್ ಇಲ್ಲ, ನಾವು ಮಾಡುವ ಸೇವೆ ನಮ್ಗೆ ಅಡ್ವರ್ಟೈಸ್ಮೆಂಟ್. ಅದರಿಂದ ಬಹಳ ಮುಖ್ಯ ಪತ್ರಕರ್ತ ಬಂಧುಗಳು ಅವರಿಗೂ ವಿಶೇಷವಾಗಿ ನಮನಗಳನ್ನು ಸಲ್ಲಿಸುತ್ತಾ, ವಿಶೇಷವಾಗಿ ನಮ್ಮ ಇಲ್ಲಿನ ಚಾರ್ಟರ್ ಪ್ರೆಸಿಡೆಂಟ್ HK Krishnamurthy ಅವರಿಗೆ, ಅದೇ ರೀತಿ ಯಶಸ್ವಿ ಸೋಮಶೇಖರ್ ಅವರು, ಅದೇ ರೀತಿ ರಾಮಮೂರ್ತಿ ದಂಪತಿಗಳು, ಅದೇ ರೀತಿ ಸನ್ಮಿತ್ರ ಸುಬ್ರಾಯರು, ಅದೇ ರೀತಿ ಕಡಪು ಕೃಷ್ಣ ಭಟ್ರು, ಹಾಗೆ ಮಹೇಶ್ ಅವರು ಲಾಸ್ಟ್ ಟೈಮ್ ಟೂರಿಗೆ ಹೋಗಿದ್ದು. ಎಲ್ರಿಗೂ ನಮನಗಳನ್ನ ಈ ಸಂದರ್ಭದಲ್ಲಿ ಸಲ್ಲಿಸಿ, ಮೊತ್ತ ಮೊದಲಾಗಿ ನಿರ್ಗಮನದ ಅಧ್ಯಕ್ಷರು ಕಾರ್ಯದರ್ಶಿಗಳಿಗೆ ವಿಶೇಷವಾದಂತಹ ಕೃತಜ್ಞತೆಗಳನ್ನ ನೀವು ಮಾಡಿರ್ತಕ್ಕಂತಹ ಒಳ್ಳೆಯ ಕೆಲಸಕ್ಕೆ ಸಲ್ಲಿಸಲು ಇಚ್ಛಿಸ್ತೇನೆ.
Let us begin. ನಿನ್ನೆ ತಾನೇ ನಾನು ಕುಶಾಲನಗರದಲ್ಲಿ ಝೋನ್ 7ನ ಅಧ್ಯಕ್ಷರು ಕಾರ್ಯದರ್ಶಿಗಳನ್ನ ಸೇರಿ ಅವರದ್ದೊಂದು thanks giving ಕಾರ್ಯಕ್ರಮ ಇತ್ತು. ಅಲ್ಲಿ ಕೆಲವರು ಖುಷಿಯಾಗಿ ನನಗೆ ತುಂಬಾ ಕೋಆಪರೇಷನ್ ಸಿಕ್ತು ಅಂತ ಹೇಳಿದ್ರು. ಇನ್ ಕೆಲವರು, ಸರ್ ನನಗೆ ಕೆಲವು ಕೋಆಪರೇಷನ್ಗಳು ಸಿಕ್ಲಿಲ್ಲ, ಆದರೆ the best out of me came because of the non cooperation of some of the members ಅಂತ ಹೇಳಿದ್ರು. ಅಂದ್ರೆ to excel there are different ways. ಕೆಲವರು ಕಷ್ಟಪಟ್ಟು ಓದ್ಬೋದು, ಕೆಲವರು ಕಷ್ಟ ಬಂದಾಗ ಓದಕ್ಕೆ ಶುರು ಮಾಡ್ಬೋದು. ಆ ರೀತಿ ಮಾಡಿದ್ದಾರೆ.
ಭಾವಕ್ಕೆ ಒಂದೇ ಈಗ ಜಯಲಕ್ಷ್ಮಿ ಆರ್ಯ ಬಾಲಿಕಾ ಶಾಲೆಯನ್ನು ತಾವೆಲ್ಲ ನೋಡಿ ಯಾವ ಸ್ಥಿತಿಲಿತ್ತು. ಅದು ಖುದ್ದು ನಾಗೇಶ್ ಅವರು ತಮ್ಮ ಕೆಲಸ ಕಾರ್ಯಗಳನ್ನೆಲ್ಲ ಬದಿಗೊತ್ತಿ ಅಲ್ಲಿ ನಿಂತ್ಕೊಂಡು ಕೆಲಸ ಮಾಡಿದ್ದಾರೆ. ಅದಕ್ಕೋಸ್ಕರ ತಾವೆಲ್ಲ ಅವರಿಗೆ ಒಂದು ಚಪ್ಪಾಳೆಯನ್ನು ಕೊಡ್ತೀವಿ. DG ಅವರು ಎಕ್ಸ್ಪ್ರೆಸ್ ಮಾಡಿದ್ರು ಕಳೆದ ಒಂದು DG visit meeting ಅಲ್ಲಿ ಇದೇ ಹೋಟ್ಲಲ್ಲಿ. ಹಾಗೇನೆ ಇದು ಅವರು ಹೇಳು ಅಂತ ನಂಗೆ ಹೇಳಿಲ್ಲ, ನನ್ನ ಆತ್ಮಸಂತೋಷದಿಂದ ಹೇಳ್ತಕ್ಕಂಥ ಮಾತುಗಳು ಇದೊಂದೆರಡು. ನಮ್ಮ ರೋಟರಿ ಮೆಂಬರ್ ಆಗಿರ್ಲಿಲ್ಲ ಅವರು. ನಾವು ಮಹಾರಾಣಿಯವ್ರನ್ನ ಕರೆಸಿ ನಮ್ಮ ಕಲಾಮಂದಿರದಲ್ಲಿ ನಾನು, Raghavendra sir, PSN Nagaraj sir ಎಲ್ಲ ಮುಂದಾಳತ್ವದಲ್ಲಿ ಒಂದು ದೊಡ್ಡ ಒಂದು ಕಾರ್ಯಕ್ರಮವನ್ನು, ಡ್ಯಾನ್ಸ್ ಪ್ರೋಗ್ರಾಮ್ ಅದು ಆಕ್ಚುಲಿ ಮಾಡಿದ್ವಿ. ಸಾವಿರಾರು ರೂಪಾಯಿ ಕಲೆಕ್ಷನ್ ಆಯ್ತು. ನಮ್ಮ ಸೋಮಣ್ಣ ಅವರು ಸಹಾಯ ಮಾಡಿದ್ರು, ಅವತ್ತು ಬಂದಿದ್ರು ಕೂಡ. ಅವತ್ತು ಇವರ ರೊಟೇರಿಯನ್ ಆಗಿರ್ಲಿಲ್ಲ, ನಮ್ಮ ಕ್ಲಬ್ಗೂ ಅವ್ರಿಗೂ ಸಂಬಂಧ ಇರಲಿಲ್ಲ. ಈ ತರ ಒಂದು ಕಾರ್ಯಕ್ರಮ ಮಾಡ್ತೀವಿ ಅಂತ ಒಂದು ದೊಡ್ಡ ಮೊತ್ತವನ್ನ ನಮ್ಮ ಕ್ಲಬ್ಗೆ ಧನ ಸಹಾಯದ ರೂಪದಲ್ಲಿ ನೀಡಿದ್ರು ನಾಗೇಶ್ ಅವರು. ಇದು ಒಂದು. ಇನ್ನು ಒಂದು ಬೇಕಾದಷ್ಟು ಉದಾಹರಣೆಗಳು ಸೇವಾ ಮನೋಭಾವ ಅನ್ನೋದಕ್ಕೆ. ಯಾಕೆ ಅಂತಂದ್ರೆ ನಾನು ಹೇಳ್ತಾ ಇರೋದು ಈ ರೋಟರಿಗೆ ಅನ್ವಯ ಆಗುವಂತೆ ನಮ್ಮ ಸಿದ್ದೇಶ್ವರ ಸ್ವಾಮಿಗಳು ಹೇಳ್ದಂಗೆ, ಗಳಿಸು, ಗಳಿಸಿದ್ನೆಲ್ಲ ಉಳಿಸಬೇಡ, ಬಳಸು ನಿನಗೂ ಇತರರಿಗೂ. ಬಳಸು ಅಂದ್ರೆ ಹೆಂಡತಿ ಮಕ್ಕಳಿಗೆ ಮಾತ್ರ ಅಲ್ಲ, ಬಳಸು ನಿನಗೂ ಇತರರಿಗೂ, ನಿನಗೂ ಮತ್ತೆ ಸಮಾಜಕ್ಕೂ ಅಂತ ಅದರ ಅರ್ಥ. ಯಾಕೆಂದ್ರೆ ಸ್ನೇಹಿತರೆ, ನಮ್ಮ ಸ್ವಗ್ರಾಮದಲ್ಲಿ ಹಳ್ಳಿಲಿ ಒಂದು ಆಂಜನೇಯ ಸ್ವಾಮಿ ದೇವಸ್ಥಾನವನ್ನ ನಿರ್ಮಾಣ ಮಾಡ್ತಾ ಇದ್ದಾರೆ, ಕೊನೆ ಹಂತದಲ್ಲಿದೆ. ಅದಕ್ಕೆ ಗ್ರಾಮಸ್ಥರೆಲ್ಲ ಹೋಗಿ, ಅದು ಒಂದು ಜನಾಂಗಕ್ಕಲ್ಲ, ಇಡೀ ಊರಿಗೆ ಸಂಬಂಧಪಟ್ಟಂತ ದೇವಸ್ಥಾನ. ನಾಗೇಶ್ನವ್ರನ್ನ ಸಹಾಯ ಕೇಳಿದಾಗ ಅದು 1 ರೂಪಾಯಿ 2 ರೂಪಾಯಿ ಅಲ್ಲ, ಇಡೀ ದೇವಸ್ಥಾನಕ್ಕೆ ಆಗ ಅಂತ ಟೈಲ್ಸ್ನ ನಾನು ಕೊಡ್ತೀನಿ ಸ್ವಾಮಿ ಅಂತ ಇಡೀ ಸಭೆಯಲ್ಲಿ ಒಪ್ಕೊಂಡ್ರು. ಅದನ್ನ ಮಾಡಿದ್ದಾರೆ ಕೂಡ. ಹಾಗಾಗಿ ನಿಮಗೆ ನಿಮ್ಮ ಕುಟುಂಬಕ್ಕೆ ದೇವರ ಆಶೀರ್ವಾದ ಇರಲಿ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.